ಮಗಳ ಲೈಲಾ, ನೀವೆಲ್ಲಾರು ಸೇರಿ ನಂದು ಕಣ್ಣು ತೆರ್ಸಿದ್ರಿ. ನನ್ನ ತಲ್ಯಾಗ ಏನಿತ್ತಂದ್ರೆ, ಒಬ್ಬ ಸೌಕಾರ ಹುಡುಗಗ ಲಗ್ನ ಮಾಡಿ ಕೊಟ್ಬಿಟ್ರೆ ನನ್ನ ಮಗಳು ಆರಾಮಿರ್ತಾಳ ಅಂತ ಹಂಗ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಜಗ್ಗೆಷ್ಟು ಕಲ್ತಾವ, ಆಮೇಲೆ ಜಗ್ಗೆಷ್ಟು ರೊಕ್ಕ ಇರವ ಅಂತ ನಾ ಹಂಗ ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಒಳ್ಳೆ ಗುಣವಂತ ಗುಣ ಇರೋ ಹುಡುಗಂಗ ಲಗ್ನ ಮಾಡಿ ಕೊಟ್ರೆ ನನ್ನ ಮಗಳು ಚಂದ ಇರ್ತಾಳ ಅನ್ನೋದು ನನಗೆ ತಲ್ಯಾಗ ಬಂದಿಲ್ಲ. ಆದ್ರೆ ನೀವೆಲ್ಲರೂ ಸೇರಿ ನನಗೆ ಕಣ್ಣು ತೆರ್ಸಿದ್ರಿ. ಚಂದ್ರು ಒಳ್ಳೆ ಹುಡುಗ ಅಂತ ಹೇಳಿ ನನಗೆ ಈಗ ಗೊತ್ತಾತ. ನಿನ್ನ ಮನಸ್ಸಿನ ಆಸೆ ಹಂಗ ನಾನು ನಿನ್ನ ಚಂದ್ರುಗ ಕೊಟ್ಟ ಲಗ್ನ ಮಾಡ್ತೇನೆ, ಆತಾ?
Thank you ಅಪ್ಪಾಜಿ. ಕಡೆಗೂ ನಿಮ್ಗೆ ಅರ್ಥ ಆತಲ್ಲ, ಸತ್ಯ ಏನನ್ನೋದು ಅರ್ಥ ಆತಲ್ಲ, ಅಷ್ಟ ಸಾಕಪ್ಪಾಜಿ.
ನೀ ಅಷ್ಟೇ ಅಲ್ದ ನಿನ್ನ ಫ್ರೆಂಡ್ಸುನು ನಿನಗೆ ಹೆಲ್ಪ್ ಮಾಡಿದ್ರು, ಅವ್ರಿಗೆಲ್ಲರಿಗೂ thanks ಹೇಳ್ತೇನೆ ನಾನು.
ಇರ್ಲಿ ರೀ ಅಂಕಲ್, ಯಾಕಂದ್ರೆ ಲೈಲಾ ನನ್ನ ಬೆಸ್ಟ್ ಫ್ರೆಂಡ್ ರೀ. ಆಕಿ ಸಣ್ಣಕ್ಕಿದ್ದಾಗಿಂದನೂ ನಾ ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ರೀ, ಚೈಲ್ಡ್ಹುಡ್ ಫ್ರೆಂಡ್ಸ್ ರೀ. ಆಕೆ ಹೆಂಗದಾಳ ಅಂತ ನಮಗೆ ಗೊತ್ತೈತ್ರಿ. ಆಕೆ ಅಂತ ತಪ್ಪದಾರಿ ತುಳಿಯಂತ ಹುಡುಗಿ ಅಲ್ಲ. ಆಮೇಲೆ ಚಂದ್ರು ಅವರು ಭಾಳ ದಿನದಿಂದ ಬೆಟ್ಟಿ ಬೆಟ್ಟೆಗೇರಿ ನಮಗೆ ಪರಿಚಯ ಅದಾರಿ. ಆ ಹುಡುಗನೂ ಹೆಂಗದಾರ ಅಂತ ನಮಗೆ ಗೊತ್ತಿತ್ರಿ. ಹಂಗಾಗಿ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳಕ್ ಬಂದ ಬಂದಿವಿ ಅಂಕಲ್. ನಿಮಗೆ ಅರ್ಥ ಆಗ್ಲಿಲ್ರಿ, ಈಗರ ಅರ್ಥ ಆತಲ್ರಿ, ಸಾಕ್ ಬಿಡ್ರಿ.
ಹೌದುವಾ, ಹಂಗ ಒಮ್ಮೊಮ್ಮೆ ಗೊತ್ತಾಗಂಗಿಲ್ಲ, ಏನು ಮಾಡಕ್ ಬರಂಗಿಲ್ಲ. ಅದು ಟೈಮ್ ಬಂದಾಗ ತಿಳಿತೈತೆ ಅಂತಾರಲ್ಲ, ಹಂಗ ಆತದ. ಈಗ ಏನಂದ್ರ ನೀವೆಲ್ಲಾರು ನಿಂತ ಸೇರೆ ಲಗ್ನ ಮಾಡಿ ಕೊಡ್ಬೇಕಪ್ಪ. ಯಾಕಂದ್ರೆ ನನಗೆ ಇರುವುದು ಒಂದ ಮಗಳು. ಆ ಮಗಳ ಮತ್ತು ಮನ್ಯಾಗನು ಮಂದಿ ಯಾರು ಇಲ್ಲ ನಮಗೆ. ರಿಲೇಷನ್ ಎಲ್ಲ ದೂರ ದೂರ ಊರಾಗ ಅದಾರ, ನಾವು ಅಷ್ಟು ಅವ್ರನ್ನ ಹಚ್ಕೊಂಡಿಲ್ಲ. ಈಗ ನೀವ ಬಂದು ಬಳಗ ಎಲ್ಲ ಫ್ರೆಂಡ್ಸ್ ಎಲ್ಲ ನೀವ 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 ಕರ್ಕೊಂಡು ಎಲ್ಲ ಮುಂದೆ ನಿಂತು ಲಗ್ನ ಮಾಡಿ ಕೊಡ್ಬೇಕು.
ಆಯ್ತ್ರಿ ಅಂಕಲ್, ಆಕಿನೂ ನನ್ನ ಲಗ್ನದಾಗ ಭಾಳ ಓಡಾಡ್ಯಾಳ್ರಿ, ಇನ್ನು ನಾ ಆಕಿ ಲಗ್ನದಾಗ ಓಡಾಡ್ತೇನೆ ರೀ.
Thanks ಅವಿ. ಚಂದ್ರು, ಈ ಕಡೆ ಬಾರ್ಪ.
ಹ್ಞೂ ರೀ ಅಂಕಲ್.
ನೋಡ್ಪ, ನನ್ನ ಮಗಳನ್ನ ನಿನಗ ಒಪ್ಸಾಕತ್ತೇನಿ ಲಗ್ನ ಮಾಡಿ ಕೊಟ್ಟು. ನೀನು ಚಂದ ನೋಡ್ಕೊಂತಿ ಅಂತೇಳಿ ನನಗೆ ಗೊತ್ತೈತಿ. ನನಗೂ ಅರ್ಥ ಆಕೈತಿ ನಿಮ್ಮ ಪರಿಸ್ಥಿತಿ. ಏನ ನೀನು ಬಡೂರ್ ಅದಿ, ಬಡೂರ್ ಹುಡುಗ ಅದಿ ಅಂತೇಳಿ ಗೊತ್ತೈತಿ. ಆದ್ರೂ ಈಗ ನಮ್ಮ ಆಸ್ತಿಯರ ಈಗ ಆ, ಯಾರಿಗೈತಿ? ಆಕಿಗೆ ನಮ್ಮ ಲೈಲಾಗ ಕೊಡ್ಬೇಕು. ನಾನು ಎಷ್ಟೊತ್ತಿದ್ರು ನನ್ನ ಮಗಳಿಗೆ ಕೊಡ್ಬೇಕು. ನಿನಗೆ ಕೊಟ್ಬಿಡ್ತೇನೆ ನಾನು, ಅಂದ್ರೆ ನಿಮಗೆ ಕೊಟ್ಬಿಡ್ತೇನೆ ನಾನು. ನಂದರ ಏನೈತಿ ನೆಕ್ಸ್ಟ್, ಹೌದಿಲ್ಲ? ಏನು ನಿನಗೆ ಒಂದು ಇಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ದೊಡ್ಡದೊಂದು ಅಂಗಡಿ ಹಾಕಿ ಕೊಡ್ತೀನಪ್ಪ. ಆ ಅಂಗಡಿ ನಡ್ಸ್ಕೊಂತ ಹೋಗು, ಸಾಕು. ಉಳ್ದಿದ್ದೆಲ್ಲ ಐತಿ. ಏನು ನಿಮಗೆ ಈಗ ಅಂಗಡಿ ಅಂದ್ರನೆ ದುಡ್ಕೊಂಡು ತಿನ್ನೋದು ಹೆಂಗಂತ ಹೇಳ್ಕೊಡಕಷ್ಟ ಈಗ ಅದೇ. ಏನು ಅದ್ರದ್ದು ಉತ್ಪನ್ನದಾಗ ನೀವು ತಿನ್ಬೇಕಂತ ಏನಿಲ್ಲ. ಉತ್ಪನ್ನ ಆಲ್ರೆಡಿ ಎಲ್ಲ ಐತಿ, ತಿನ್ನುನ್ನಕ್ಕೆಲ್ಲ ರಗಡೈತಿ. ಬೆಳ್ಳಿ ಬಂಗಾರ ಎಲ್ಲ ಮಾಡಿಸಿಟ್ಟೇನಕ್ಕಿ ನನ್ನ ಮಗಳಿಗೆ. ಏನು ನೀವು ಬರೀ ಚಂದ ಇರೋದಷ್ಟ ಸಾಕು ನನಗೆ. ತೂ ತೂ ತೂ, ಇದೇನ್ಪಾ ಎಲ್ಲ ದೊಡ್ಡ ಚಾನ್ಸ ಮಿಸ್ ಆತಲ್ಪ. ಹೋಗಿ ಹೋಗಿ ಯಾವ ನೀವು ಚಂದ್ರು ಅಂತ ಬಂದಾನ, ಅವಂಗ ಚಾನ್ಸ್ ಹೊಡ್ಕೊಂಡಲ್ಲವ ಸೈಕಲ್ ಗ್ಯಾಪ್ನ್ಯಾಗ. ನಾನು ಒಂದ್ ಎರಡು ದಿನದ ಮೊದಲು ಅವಸರ ಮಾಡಿ ಲಗ್ನ ಮಾಡ್ಕೊಂಡ್ಬಿಡ್ಬೇಕಾಗಿತ್ತು. ಹಾಂ, ಈಗ ಇವ್ರಪ್ಪನ ಈಗ ನನಗೆ ಲಗ ಅಂಗಡಿ ಹಾಕಿ ಕೊಡ್ತಿದ್ನಿಲ್ಲ. ಹಾಂ, ಸಾಲಿ ಕಲೀಲಿಲ್ಲ ಅಂದ್ರೆ ಏನಾತು, ಲಗ್ನ ಮಾಡಿಬಿಟ್ಟೇನ್ಪ, ತಗೋ ಹಿಡಿ ಅಂಗಡಿ ಅಂತೇಳಿ ಅಂಗಡಿನೂ ಹಾಕೊಡ್ತಿದ್ದ, ಅಷ್ಟು ಆಸ್ತಿನೂ ಬರ್ದು ಕೊಡ್ತಿದ್ದ. ಚ ಚ ಚ ಚ ಚ ಚ ಎಲ್ಲ ಹದಗೆಟ್ಟು ಹೋತ್ ನಾವು ಕೆಲಸ. ಅಂಕಲ್, ಓಯ್, ನೀ ಇನ್ನೂ ಇಲ್ಲೇ ನಿಂತೀಯ? ಹೊಕ್ಕೇನ ತಗೋಲೆ ಒಂದು ಕಟ್ಗಿ. ಅಂಕಲ್, ಇದು ಅನ್ಯಾಯ ರೀ. ನೀವು ನನಗೆ ಮಾತು ಕೊಟ್ಟಿದ್ರಿ ನಿಮ್ಮ ಮಗಳನ್ನ ನನಗೆ ಕೊಡ್ತೇನೆ ಅಂತೇಳಿ. ಈಗ ನೋಡಿದ್ರೆ ಯಾವನ ಬಂದಾನ ಸೈಕಲ್ ಗ್ಯಾಪ್ನಾಗ, ಅವ್ನಿಗೆ ಲಗ್ನ ಮಾಡ್ಕೊಡ್ತೇನೆ ಅನ್ನತ್ತೀರಲ್ರಿ ನೀವು. ಓಹೋ ಹೋ ಹೋ, ಅನ್ಯಾಯ ನ್ಯಾಯ ಅನ್ಯಾಯ ನನಗೆ ಹೇಳ್ಕೊಡಕತ್ತಿ ನೀನು? ಹಾಂ, ಎಲ್ಲ ಸುಳ್ಳು ಹೇಳ್ಕೊಂಡು ಬಂದು ನಮ್ದೆಲ್ಲ ಆಸ್ತಿ ಲಪ್ಟಾಯಿಸ್ಬೇಕಂತೇಳಿ ಬಂದು ಪ್ಲ್ಯಾನ್ ಮಾಡಿ ಬಂದು ಮೊದ್ಲ ದೊಡ್ಡ ಕಳ್ಳದಿ ಅಂತ ನೀನು. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನಿನ್ನ ಮ್ಯಾಗ. ಏನ ಹಿಡಿದು ಎಳ್ಕೊಂಡ ಹೋಗ್ಕಾರ ನೋಡಿ ನಿನ್ನ.
ಇಲ್ರಿ ಅಂಕಲ್, ನಾನು ಕಳುವದು ಮಾಡಿಲ್ರಿ, ಸುಳ್ ಸುಳ್ಳು ಹೇಳಕತ್ತಾರಿ ಇವ್ರು. ಇವ್ರದೆಲ್ಲ ಮಾತು ನಂಬ್ಕೊಂಡು ನೀವು ನನಗೆ ಏನೇನಾರ ಅನ್ನಕತ್ತೀರಿ. ಹೌದಾ? ನೀನು ನಿಂದು ತಪ್ಪು ಒಪ್ಕೊಳ್ಳೋ ಅಲ್ಲೇ. ಎ ಬಿ ಸಿ ಡಿ ಹೇಳಂದ್ರ ಹೇಳಕ್ ಬರ್ಲಿಲ್ಲ. ಹಾ, ನಿನ್ ಹೆಸರು ಬರಿ ಅಂದ್ರ ಬರ್ಯಾಕ್ ಬರ್ಲಿಲ್ಲ. ಕರೆನೆ ನೀನು ಸಾಲಿ ಕಲ್ತೇ ಇಲ್ಲ. ಸಾಲಿನ ಕಲ್ತಿಲ್ಲ ಅಂದ್ರ ನೀ ಏನ್ ಉದ್ಯೋಗ ಮಾಡ್ತಿ? ನೀ ಏನ್ ಡಬ್ ಹಾಕ್ತಿ ಓದಿ? ಹಾ, ಏನು ಮಾಡೇ ಇಲ್ಲ ಅಂತ ಅರ್ಥ ನೀನು. ಆದ್ರೂ ಅಂಕಲ್, ನಾನು ಚಲೋ ಹುಡುಗ ಅದೇನ್ರಿ, ಬೇಕಾದ್ರೆ ನಾಲ್ಕು ಮಂದಿ ಕೇಳಿ ನೋಡ್ರಿ. ನಾಲ್ಕು ಮಂದಿ ಕೇಳೋದೇನ? ನಿನ್ ದೋಸ್ತ ಬಂದ್ ಹೇಳಕತ್ತಾನ ಇಲ್ಲೇ ಫೋರ್ ಟ್ವೆಂಟಿ ಅದಿ ಅಂತ ನೀನು. ಇಲ್ರಿ ಅಂಕಲ್, ಅವಂದ್ ಮಾತು ನಂಬೇಡ್ರಿ. ಅವ ನನ್ ಮ್ಯಾಗ ಯಾವಾಗ್ಲೂ ಆ, ಹೊಟ್ಟಿ ಉರಿರಿ ಅವಂಗ, ಚಲೋ ಹುಡುಗಿ ಸಿಗಾಕತ್ತಾಳ ಅಂತ ಹೇಳಿ. ಅದ್ರ ಸಂಬಂಧ ನಿಮ್ ಮುಂದೆ ಸುಳ್ಳು ಹೇಳೇನ್ರಿ. ಇಲ್ಲೋಡಿಲ್ಲ, ನೀ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ವಾದ್ಸಾಕತ್ತಿ ಅಂದ್ರ ಕರ್ಕರ ನಿನಗೆ ಪೊಲೀಸ್ ಸ್ಟೇಷನ್ ಎಳ್ಕೊಂಡು ಹೋಕ್ಕೇನೆ ನಾನು. ಏನೇ ಬಾಯಿ ಮುಚ್ಕೊಂಡು ತಣ್ಣಗಿರಿನ ನಡೀನ. ಇಲ್ಲಿ ಯಾಕೆ ನಿಂತಿ ನೀನೆ? ಹಾ, ನಿಂದೇನ್ ಕೆಲಸ ಇಲ್ಲಿ? ಏ, ನಡೀನ ನೀನು. ನೀ ಯಾರ ಏನ ನಮಗ, ನಡಿ. ಅಲ್ರಿ ಅಂಕಲ್, ನನ್ನ ಮಾತರ ಕೇಳ್ರಿ ಸ್ವಲ್ಪ. ಏನ್ ನಡ್ರಿ ಹೋಗುನ, ಎಲ್ಲಾರು ಹೋಗುನ ನಡ್ರಿ. ಇವನ್ ಜೊತೆ ಏನ್ ಮಾತು, ನಡ್ರಿ ಮನಿ ಹೋಗುನ. ಮನಿ ಹೋಗಿ ಆ, ಏನಾರ ನಾಷ್ಟಾ ಅದು ಮಾಡ್ರಿವಾ, ಅಷ್ಟ್ರು ಸೇರಿ ತಿನ್ನುನಂತ. ತಿಂದೆ ಮದ್ವಿದ ವಿಚಾರ ಮಾತಾಡಕ್ ಬರ್ತತಿ, ಒಂದು ಡೇಟ್ ಫಿಕ್ಸ್ ಮಾಡಕ್ ಬರ್ತತಿ.
ಹಾಂ ಆಯ್ತಪ್ಪಾಜಿ. ಅಂಕಲ್, ಇದೇ ತಿಂಗಳ ಇಟ್ಕೊಂಡ್ಬಿಡೋಣ್ರಿ ಲಗ್ನ ರೀ.
ಹ್ಞೂನವ, ಮುಗಿಸ್ಬಿಡುನಂತ ಲಗ್ನ, ತಾಬಿಡ್ ತೊಬಿಡು ಮುಗಿಸೇ ಬಿಡುನಂತ.
ಹ್ಞೂ ರೀ ಅಂಕಲ್.
ನನಗೆ ಪರಿಚಯದವ್ರು ಎಲ್ಲಾರು ಅದಾರಲ್ರಿ, ಮನ್ ಮನೆಯವ್ರ ನಮ್ದು ಲಗ್ನ ಏನು ಇದು ಆಗಿತ್ತಲ್ರಿ, ಅಷ್ಟು ಅದ ಹಾಲ್ನಾಗ ಬುಕ್ ಮಾಡಿಬಿಡುನಂತ್ರಿ, ಎಲ್ಲ ಅವರ ಮಾಡಿಕೊಟ್ಟು ಹೋಕಾರ್ರಿ. ಸರಿ, ಅಷ್ಟ ಮಾಡೋಣಪ್ಪ. ಅದೇನೇನು ಖರ್ಚು ನನಗೆ ಹೇಳ್ರಿ, ನಾ ಎಲ್ಲ ನಿಮ್ಗೆ ರೊಕ್ಕ ಕಳಿಸ್ಬಿಡ್ತೇನೆ ಫೋನಿಗೆ, ನೀವಲ್ಲಿ ಕೊಟ್ಟೋಗೋರಿಪ್ಪ. ನನಗೆ ಉಳಿದಿದ್ದೆಲ್ಲ ಮಾತಾಡೋದೆಲ್ಲ ಗೊತ್ತಾಗಂಗಿಲ್ಲ, ನಾ ಸೀದಾ ಲಗ್ನಕ್ಕೆ ಬರವ ಅಷ್ಟೇ. <laughs> ಸರಿ ತಗೋರಿ ಅಂಕಲ್. ಆತಾತ್ ನಡಿವಲ್ಲ ಇಲ್ಲ ಮನಿಗೆ. ನೀನು ರೋಜಾ ಇಬ್ರು ಏನಾರ ಸೇರಿ ನಮ್ಗೆಲ್ಲರಿಗೂ ತಿನ್ನಕ್ ಮಾಡ್ರಿ. ಆ, ನಾವು ತಿಂದು ಸ್ವಲ್ಪ ಮಾ ಅದೇ ಅವ್ರಿಗೆ ಐನ್ಯಾರ್ನ ಮನೆಗೆ ಕರ್ಸೋಣಂತ, ಕರೆಸಿ ಡೇಟ್ ಫಿಕ್ಸ್ ಮಾಡ್ಬಿಡುನಂತ.
ಸರಿ ಅಪ್ಪಾಜಿ.
ನೀನುಪ ಆ, ಗಂಗು, ನೀನು ಬಂದ್ಬಿಡಪ್ಪ, ಅಷ್ಟ್ರು ಸೇರಿ ಹೋಗುನಂತೆ.
ಆಯ್ತು ರೀ ಅಂಕಲ್.
ಸರಿಪ್ಪ, ಹೋಗು ನಡ್ರಿ.
ನಡ್ರಿ ಅಪ್ಪಾಜಿ ಹೋಗುಣ.
ಅಯ್ಯ, ನನ್ನ ಬಿಟ್ಟ ಹೋದ್ರಲ್ಲಿ ಇವ್ರು. ಅಲ್ಲ, ನಾ ಏನ್ ತಪ್ಪು ಮಾಡೇನಿ ಅಂತ ಹೇಳಿ ನನಗೆ ಆ ಕೊಡ್ಲಿಲ್ಲವ ಲಗ್ನ ಮಾಡಕ ನನಗೆ ಹೆಣ್ಣು ಕೊಡ್ಲಿಲ್ಲವ? ಏನಾತು? ಹಾ, ಕಲೀಲಿಲ್ಲ ಅಂದ್ರೆ ಏನಾಗಿತ್ತು? ಅಂಗಡಿ ಹಾಕಿ ಕೊಟ್ಟಿದ್ರ ಚಂದಾಗಿ ಅಂಗಡಿ ನಡ್ಸ್ಕೊಂಡು ಹೋಗಿದ್ನೇ ನಾನು. ಹಾ, ಈಗರ ಏನಾತು? <laughs> ಆ ಹುಡುಗಿನ ಎತ್ತಾಕೊಂಬಂದ್ಬಿಟ್ರೆ ಮುಗಿದೋತು. ಎತ್ತಾಕೊಂಬಂದು ತಾಳಿ ಕಟ್ಟಿದ್ರೆ ಮುಗಿದೋತಲ್ಲ. ನನಗ ಕೊಟ್ಟಂಗ ಅವ ಲಗ್ನ ಮಾಡಿ. ಏನು ಆಸ್ತಿ ಎಲ್ಲ ನನಗೆ ಬರ್ದು ಕೊಡಬೇಕ. ಅಷ್ಟು ಮಾಡಿನೂ ನಮ್ಮ ಹುಡುಗಿ ಬೇಕಾ ಬೇಕಂದ್ರೆ ನಿಮ್ಮ ಹುಡುಗಿ ತಗೋರಿ, ನನಗೆ ಆಸ್ತಿ ಬರ್ದು ಕೊಡ್ರಿ ಅಂತ ಹೇಳ್ತಾನೆ. ಹೌದಿಲ್ಲ? ನಿಮ್ಮ ಹುಡುಗಿನ ತೊಗೊಂಡು ಹೋಗ್ರಿ ಅಂತ ಹೇಳ್ತಾನೆ. ತೊಗೊಂಡು ಹೋಗ್ತಾರ, ಆಸ್ತಿ ನನಗೆ ಬರ್ದು ಕೊಡ್ತಾರ. ಆಮೇಲೆ ಏನ ಏನಾರ ಮಾಡ್ಕೊಂಡು ಹೋಗ್ಲಕ್ಕ ನನಗೇನಕ್ಕೆ ಬೇಕು? ಆ ಹುಡುಗಿರ ಏನು ಹಂಗೆ ಚಂದ ಅದಾಳೆ, ಕಣ್ಣಿಡಬೇಕು ಅವ್ರ ಮ್ಯಾಗ. ಲಗ್ನ ಮಾಡ್ಕೊಳ್ಳೋದ್ರಾಗ ನಾನು ಇದನ್ನ ಕೆಲಸ ಮುಗಿಸ್ಬೇಕು. ಇವ ನೋಡಿವ ಗಂಗು, ಮಿತ್ರದ್ರೋಹಿ, ಬೆನ್ನಿಗೆ ಚೂರಿ ಹಾಕಿ ನೋಡಿವ. ಸಿಗ್ತಾನ ಎಲ್ಲಕ್ಕನ ಮಾಡ್ತೇನೆ, ಅವ್ನಿಗೂ ಬರಬ್ಬರಿ ಮಾಡ್ತೇನೆ. ಮೊದಲು ಇದನ್ನ ಕೆಲಸ ಮುಗಿಸಿ ಆಮೇಲೆ ಅವ್ನು ತೊಗೊಂತೀನಿ, ಪ್ಲ್ಯಾನ್ ಮಾಡ್ತೇನೆ.